ಕೃಷ್ಣ ಬೈರೇಗೌಡ ನೇರ ನುಡಿಯ ದಕ್ಷ ಕಂದಾಯ ಸಚಿವ ಎಂದು ಹೆಸರಾಗಿದ್ದಾರೆ. ಆದರೆ ರಾಜ್ಯದಲ್ಲಿ ಕಂದಾಯ ಇಲಾಖೆಯ ಕಚೇರಿಗಳು ಅದೆಷ್ಟು ಕುಲಗೆಟ್ಟು ಹೋಗಿವೆ ಎಂದರೆ ಅವುಗಳನ್ನು ಸರಿ ಮಾಡುವುದು ಕಷ್ಟದ ಕೆಲಸ. ಬೆಂಗಳೂರು ದಕ್ಷಿಣ ತಾಲೂಕು ಕಚೇರಿಗೆ ಇಂದು ದಿಢೀರ್ ಭೇಟಿ ನೀಡಿದ ಸಚಿವ ಕಡತಗಳನ್ನು ದುಡ್ಡಿನಾಸೆಗಾಗಿ ಅವುಗಳನ್ನು ಮುಂದೆ ಸಾಗಿಸದೆ ತಮ್ಮ ಮುಂದೆ ಇಟ್ಟುಕೊಂಡಿದ್ದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಬ್ಬ ಸಿಬ್ಬಂದಿಗೆ ನೀವು ದೊಡ್ಡ ಸಾಹೇಬರು, ನಿಮಗೆ ಸಲಾಂ ಹೊಡೆದು ಪಾದಪೂಜೆ ಏನಾದರೂ ಮಾಡಬೇಕಾ ಎಂದು ಕೇಳುತ್ತಾರೆ. ನಂತರ ಅಧಿಕಾರಿಗೆ ಪ್ರಶ್ನೆ ಕೇಳಿದ ಅವರು, ನೀವು ಕೆಲಸ ಮಾಡಲು ಬರುತ್ತೀರಾ ಅಥವಾ ಕಾಲ ಕಳೆಯಲು ಬರುತ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಕೆಲವು ನೌಕರರು ಸಚಿವರ ಪ್ರಶ್ನೆಗೆ ಮೂಕ ವಿಸ್ಮಿತರಾಗಿದ್ದು, ಕೆಲಸವೇ ಮಾಡಲು ಬಾರದವರನ್ನು ನೇಮಿಸಿಕೊಂಡು ಏನು ಮಾಡಲಿ ಎಂದು ಕೇಳಿದ್ದಾರೆ.
ಇಲ್ಲಿಂದ ಇವತ್ತು ಹತ್ತೊಂಬತ್ತು.
ಕವಿತೆ ಸೈನ್ ಮಾಡೋದಿಲ್ವಾ?
ಮಾಡಿಲ್ಲ.
ಯಾವಾಗಲೂ ಮಾಡೋದಿಲ್ಲ.
ಇಲ್ಲ ಸರ್, ಮಾಡಿಲ್ಲ.
ಯಾಕೆ ಯಾಕೆ ಮಾಡೋದಿಲ್ಲ? ಓಡಿ ಇವತ್ತು ಮಾತ್ರ.
ಹೈಕೋರ್ಟ್ ಸರ್, ಇವತ್ತು ಹೈಕೋರ್ಟ್ ಸಿ ಎಸ್ ಸರ್, ಇವರು ಎಲ್ಲ ಕರ್ಲಿಪುರ ಇದಕ್ಕೆ ಹೋಗಿದ್ದಾರೆ ಮೇಡಮ್.
ಇವರು ಅಲ್ಲಿ ಫೀಲ್ಡ್ಗೆ ಹೋದ್ರೆ ಓವಡಿ ಅಂತ ಬರಲ್ವಲ್ಲ?
ನಾನ್ ಆಫೀಸ್ ಡ್ಯೂಟಿ ಅಂತ ಬರ್ದು, ನಾನ್ ಆಫೀಸ್ ಡ್ಯೂಟಿ ಅಂತ ಬರ್ದು.
ಆ ಓಕೆ, ಅದು ಓವಡಿ ಅಂತಾನೆ ಬರುತ್ತೆ.
ಆ್ಯಕ್ಚುಲಿ ಫೀಲ್ಡ್ ವಿಸಿಟ್ ಹೋದರೆ ಮೂವ್ಮೆಂಟ್ ರಿಜಿಸ್ಟರ್
ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಇರಬೇಕು.
ಓಡಿ ಅಲ್ಲ.
ಹ್ಮ್ ಇವರೆಲ್ಲ ಅಲ್ಲಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರ
ಇಲ್ಲ ಸರ್, ಇವರು ಡೆಪ್ಟೇಷನ್ ಹೋಗಿರೋದು ನಾರ್ತ್ ಅಂತ.
ಇವರು?
ಇವರು ನಾಡ ಕಚೇರಿ ಕೆಂಗೇರಿ, ಇವರು ನಾಡ ಕಚೇರಿ ಉತ್ತರ.
ಹ್ಮ್ ಹ್ಮ್
ಸ್ಕ್ಯಾನ್ ಎಷ್ಟಾಗಿದೆ ನಿಮ್ಮ ಪರ್ ಡೇ?
ಆಮೇಲೆ ಹದಿನಾಲ್ಕನೇ ತಾರೀಕು ಬರೀ ಮುನ್ನೂರ ಐವತ್ತೆಂಟು, ಯಾಕೆ ಗೊತ್ತಿಲ್ಲ. ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಒಂಬೈನೂರು, ಅದೇ ನಾರ್ತ್ ಅಲ್ಲಿ ಒಂಬತ್ತು ಸಾವಿರ ಐನೂರು.
ಏಳಕ್ಕೆ ನೂರ ತೊಂಬತ್ತು
ಆನೆಕಲ್ಲು ಆ
ಒನ್ ನೈಂಟಿ ನೈನ್.
ಹೌದು,
ಏನು
ಯಾಕೆ?
ಕಡಿಮೆ
ಅದನ್ನ
ಅಪ್ಲೋಡ್ ಅಲ್ಲ ರೀ, ಸ್ಕ್ಯಾನಿಂಗ್ ಅಲ್ವಾ?
ಆಯ್ತು, ಅಪ್ಲೋಡು ಈಗ ನಿನ್ನೆ ಅಪ್ಲೋಡು ಹದಿನಾರನೇ ತಾರೀಕು. ಅವ್ರದ್ದು ಹೆಂಗೆ ಹನ್ನೆರಡು ಸಾವಿರ ಅಪ್ಲೋಡ್ ಆಗುತ್ತೆ, ನಿಮ್ದು ಯಾಕೆ ಆರು ಸಾವಿರ ಆಗುತ್ತೆ? ಈಗ ಅವ್ರದ್ದು ಅಪ್ಲೋಡ್ ಆಗಿದೆ ಅಂದ್ರೆ ಸಿಸ್ಟಮ್ ಅಲ್ಲಿ ಪ್ರಾಬ್ಲಮ್ ಇಲ್ಲ, ಸರ್ವರ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಅಥವಾ ಸಾಫ್ಟ್ವೇರ್ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅವ್ರದ್ದು ಹನ್ನೆರಡು ಸಾವಿರ ತಗೊಂಡಿದೆ.
ಪೆಂಡಿಂಗ್ ಎಷ್ಟಿದೆ ನಿಮ್ದು ಅಪ್ಲೋಡ್ ಆಗಿದ್ದು?
ಅಲ್ಲ, ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗದೆ ಇರೋದು
ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗಿದೆ.
ಅದು ತಾನಾಗಿ ಅಪ್ಲೋಡ್ ಆಗುತ್ತೆ. ಎಲ್ಲೂ ಆತರ ನೀವು ಅಥವಾ ವಿಲೇಜ್ ಅಕೌಂಟೆಂಟ್ಸ್ ಯಾರಿದ್ದೀರಿ? ಗ್ರಾಮ ಸೇವಕರು
ಏನಾಗಿದ್ದೀರಾ ನೀವು ಅಂತ ಕೇಳ್ತವ್ರೆ. ಏನಾಗಿದ್ದೀರಾ ನೀವು? ಅಲ್ಲಪ್ಪ, ನೀನು
ಏನಾಗಿದೆ?
ಎಲ್ಲ ಎಲ್ಲ ಡಿ ಒಸ್
ಡಿ ಒ
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಬಂದು ಕೂರ್ಸಿರ್ತಾರೆ ನಮಗೋಸ್ಕರ.
ಏಜೆನ್ಸಿ ಅವರಾ ಎಲ್ಲರೂ?
ಇಲ್ಲ, ಕೆಲವ್ರು ಯಾರನ್ನ ಇಲ್ಲಿ ಸಿಕ್ಕು
ಯಾವ ಏಜೆನ್ಸಿ? ಎಲ್ಲರೂ ಚಂದ್ರಕಾಂತ್ ಕಡೆಯಿಂದ ಬಂದಿದ್ದೀರಾ?
ಇಲ್ಲ, ಅವರು ಉತ್ತರ ಯಾರು ಬರ್ತಾ ಇಲ್ಲ. ಅವರು ಏನು
ಡಿ ಸಿ ಆಫೀಸ್ ಕಡೆಯಿಂದ.
ಅಲ್ಲ, ಏನಂತ ತಗೊಂಡಿದ್ದಾರೆ ನಿಮಗೆ ಪೊಸಿಷನ್?
ನೋಡಿ, ಇವರು ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈತ ಸುಮ್ಮನೆ ಕೂತಿದ್ದಾನೆ, ಏನು ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಕರ್ಕೊಂಬಂದು ಕೂರ್ಸವ್ರೆ, ಇಲ್ಲಿ ಏನ್ ಮಾಡ್ತಾರೆ, ಇವ್ರ ಕೆಲಸ ಏನು ಗೊತ್ತಿಲ್ಲ. ಆಗ್ಲಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಕೆಲಸ ಗೊತ್ತಿದ್ದಂಗೂ ಇಲ್ಲ.
ಯಾವಾಗಿಂದ ಬರ್ತಾ ಇದ್ದೀರಾ? ಒನ್ ಇಯರಿಂದ ಮಾಡ್ತಾ ಇದೆಯಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಸ್ಕ್ಯಾನಿಂಗ್ ನಿಮಗೆ ಫೈಲ್ ಕೊಟ್ಟಿಲ್ವಾ? ಸ್ಕ್ಯಾನ್ ಆಗಿ ಟ್ಯಾಬ್ ಮಾಡ್ತಾರೆ.
ಇವರು ಬೇಕಂತೆ ನಿಧಾನ ಮಾಡ್ತಾ ಇದ್ದಾರೆ. ಯಾಕ್ರಿ ಹೇಳ್ರಿ, ಯಾಕೆ ಬರೀ ಆರ್ ಸಾವಿರ ಆಗ್ತಾ ಇದೆ? ಬೇರೆ ಕಡೆ ಎಲ್ಲ ಹತ್ತು ಹನ್ನೆರಡು ಸಾವಿರ, ಹದಿಮೂರು ಹದಿನಾಲ್ಕು ಸಾವಿರ ಆಗ್ತಾ ಇದೆ. ಬೆಂಗಳೂರಲ್ಲಿ ಇದ್ಕೊಂಡು ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಹೇಳೋದು ದೊಡ್ಡ ದೊಡ್ಡ ಫೈಲ್ ಇತ್ತು ಸರ್, ಆವಾಗ ಬೇಗ ಆಯಿತು. ಚಿಕ್ಕ ಚಿಕ್ಕ ಫೈಲ್
ಆಯ್ತು, ನಂಬರ್ ಆಫ್ ಪೇಜಸ್, ಫೈಲ್ಸ್ ಬಿಟ್ಬಿಡಿ, ಅದಕ್ಕೇನೆ ಎಸ್ ಅಗ್ರೀಡ್. ಪೇಜಸ್ ಲೆಕ್ಕ ಆದ್ರೂ ಫೈಲ್ಸು ದೊಡ್ಡದು ಚಿಕ್ಕದು ಆಗುತ್ತೆ, ಪೇಪರ್ ಪೇಜಸ್ಸು.
ಅವರೇನೊಂದು ಸಾವಿರ ಮಾಡ್ತಾ ಇದ್ದಾರಾ?
ಸ್ಕ್ಯಾನಿಂಗ್ ಆಗಿರೋದೇ ಆರು ಸಾವಿರ ಒಂದೂರ ತೊಂಬತ್ತೆರಡು. ಇದು ಸ್ಕ್ಯಾನಿಂಗ್ ಅಂತ ಬರ್ದಿದ್ದಾರೆ ನೋಡಿ.
ಇಲ್ಲ, ಇಲ್ಲಿ ಸೆವೆನ್ ಅಷ್ಟೇ ಯಾಕೆ, ಟೆನ್ ಯಾಕಿಲ್ಲ? ಇದು ಮೂರಾ?
ಇದು ಬರೀ ಮೂವರು ಮಾಡಿದ್ದಾರೆ ಅಪ್ಲೋಡಿಂಗ್. ಅದನ್ನೇ ನೋಡಿ, ನಿನ್ನೆ ಸ್ಕ್ಯಾನಿಂಗ್ ಆಗಿರೋದು ಆರು ಸಾವಿರ, ಅಪ್ಲೋಡ್ ಆಗಿರೋದು ಮೂರು ಸಾವಿರ. ಸೊ ಇವ್ರ ಸ್ಕ್ಯಾನಿಂಗ್ it self is ನಿನ್ನೆ one two three four five six seven ಅಷ್ಟೇ. ಈಗ ಅದಕ್ಕೆ ಯಾರ್ಯಾರು ಕರ್ಕೊಂಬಂದು ಕೂರ್ಸೋರೋ ಗೊತ್ತಿಲ್ಲ.
ಸೆವೆನ್. ಮೂರು ಜನ ಅಪ್ಲೋಡ್ ಮಾಡ್ತಾ ಇದ್ರ ಅಂದರೆ ಸೆವೆನ್ ಪ್ಲಸ್ ತ್ರೀ. ಯಾರು ಅಪ್ಲೋಡ್ ಮಾಡ್ತಾ ಇರೋರು ಯಾರು?
ಓ, ಅಪ್ಲೋಡ್ ಬೇರೆ ಸ್ಕ್ಯಾನಿಂಗ್ ಬೇರೆನಾ? ಮೊನ್ನೆನೂ ಅಷ್ಟೇ ಏಳು ಸಾವಿರ ಸ್ಕ್ಯಾನಿಂಗು, ಮೂರು ಸಾವಿರ ಏಳ್ನೂರು ಅಪ್ಲೋಡು. ಇವತ್ತು ಈ ಒಂದು ಡೇಟ್ಗೆ ಒಂಬತ್ತು ಸಾವಿರ ಸ್ಕ್ಯಾನಿಂಗು, ಎರಡು.